Hi dears, welcome to ಅಮ್ಮನ ಅಡುಗೆ. ತುಂಬ ವರ್ಷದ ನಂತರ ನೆನೆಸ್ಕೊಂಡಂಥ ಒಂದು ರೆಸಿಪಿ ಇದು, ಅದು ದಿಲ್ ಪಸಂದ್. ಇವತ್ತಿಗೂ ನಾನು ನಮ್ಮೂರಿಗೆ ಹೋದಾಗ ನಾನು ಇಷ್ಟಪಟ್ಟು ತೊಗೊಂಡು ತಿನ್ನೋವಂಥ ಒಂದು ಬೇಕ್ರಿ ತಿಂಡಿ ಅಂದರೆ ಅದು ಇದು ಮಾತ್ರನೇ. ಸೊ ದಿಲ್ ಪಸಂದ್ ಮನೇಲೇ ಈಸಿಯಾಗಿ ಬೇಕ್ರಿ ಸ್ಟೈಲಲ್ಲೇ ಮಾಡ್ಕೋಬೋದು. ಅದು ಹೇಗೆ ಅಂತ ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ. ಮೊದಲನೇದಾಗಿ ಅಗಲವಾಗಿರುವಂಥ ಒಂದು ಬೌಲಲ್ಲಿ 1 ಟೇಬಲ್ ಸ್ಪೂನಷ್ಟು ಆ್ಯಕ್ಟಿವ್ ಈಸ್ಟ್, 2 ಟೇಬಲ್ ಸ್ಪೂನಷ್ಟು ಸಕ್ಕರೆ, ಸ್ವಲ್ಪ ಉಗುರು ಬೆಚ್ಚಗಿರುವಂಥ ನೀರು, ಸುಮಾರು ಒಂದು ಅರ್ಧ ಕಪ್ಪಷ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ 5 ನಿಮಿಷ ನಾವು ಇದನ್ನು ಬಿಟ್ಬಿಡಬೇಕು. ಈ 5 ನಿಮಿಷದಲ್ಲಿ ಈಸ್ಟ್ ಆ್ಯಕ್ಟಿವ್ ಆಗುತ್ತೆ. ಆ್ಯಕ್ಟಿವ್ ಆಗೋದು ಅಂದರೆ ಸ್ವಲ್ಪ ಅದು ಕರಗಿ ಮೇಲೆಲ್ಲ ನೊರೆ ಬಂದಂಗೆ ಆಗುತ್ತೆ. ಆ ನಂತರ ನಾವು ಇದಕ್ಕೆ ಹಿಟ್ಟನ್ನು ಹಾಕಿ ಕಲಿಸ್ಕೋಬೇಕು. ಈಸ್ಟ್ ಚೆನ್ನಾಗಿದ್ರೆ ಮಾತ್ರ ಈ ರೀತಿ ನೊರೆ ಬರುತ್ತೆ, ಇಲ್ಲ ಅಂತಂದರೆ ಚೆನ್ನಾಗಿಲ್ಲ ಅಂದರೆ ನೊರೆ ಬರಲ್ಲ. ಸೊ ಆ ಈಸ್ಟನ್ನು ನೀವು ಉಪಯೋಗಿಸ್ದೇ ಇಲ್ದಿದ್ರೇ ಒಳ್ಳೆಯದು. ಈಸ್ಟ್ ಆ್ಯಕ್ಟಿವ್ ಆದ ನಂತರ ನಾನು ಇದಕ್ಕೆ 1 ಕಪ್ಪಷ್ಟು ಗೋಧಿ ಹಿಟ್ಟು, 1 ಕಪ್ಪಷ್ಟು ಮೈದಾ ಹಿಟ್ಟು, 1 ಚಿಟಿಕೆ ಉಪ್ಪು, 1 ಟೇಬಲ್ ಸ್ಪೂನಷ್ಟು ಬೆಣ್ಣೆ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಗೋಧಿ ಹಿಟ್ಟು ಮತ್ತು ಮೈದಾ ಹಿಟ್ಟು ಎರಡನ್ನೂ ಉಪಯೋಗಿಸ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಬರೀ ಗೋಧಿಯಿಂದನೂ ಮಾಡ್ಕೋಬೋದು ಅಥವಾ ಬರೀ ಮೈದಾ ಹಿಟ್ಟಿಂದ ಕೂಡ ಮಾಡ್ಕೋಬೋದು. ಸೊ ಬೆಣ್ಣೆ, ಉಪ್ಪು ಮತ್ತು ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ ನಂತರ ಸ್ವಲ್ಪ ಸ್ವಲ್ಪನೇ ಉಗುರು ಬೆಚ್ಚಗಿರುವಂಥ ನೀರನ್ನು ಹಾಕಿ ಹಿಟ್ಟನ್ನು ಕಲಿಸ್ಕೋಬೇಕು. ಈ ಹಿಟ್ಟು ನಮಗೆ ಚಪಾತಿ ಹಿಟ್ಟಿಗಿಂತಲೂ ಸ್ವಲ್ಪ ಸಾಫ್ಟಾಗಿರಬೇಕು. ಒಟ್ಟಿಗೆ ನೀರು ಹಾಕ್ಕೊಳ್ದೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ರೀತಿ ಕಲಸಿ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಹಿಟ್ಟೆಲ್ಲ ಕಲಿಸ್ಕೊಂಡಾದ ನಂತರ ಲಾಸ್ಟಲ್ಲಿ ಮತ್ತೆ ಇನ್ನೊಂದು ಸ್ವಲ್ಪ ಬೆಣ್ಣೆ ಮೇಲಿಂದ ಹಚ್ಚಿ ಇದನ್ನು ಚೆನ್ನಾಗಿ ನಾದ್ಬಿಟ್ಟು 1 ಗಂಟೆ ನಾವು ಇದನ್ನು ಸೈಡಲ್ಲಿ ಇಟ್ಬಿಡೋಣ. ನಾವು ಇವಾಗ ಹಿಟ್ಟು ಕಲಸಿರೋವಂಥದ್ದು ಡಬಲ್ ಆಗುತ್ತೆ ಮತ್ತು ಅದು ಈಸ್ಟೆಲ್ಲ ಹಾಕಿರೋದ್ರಿಂದ ರೈಸ್ ಆಗುತ್ತೆ. ಅಲ್ಲಿವರೆಗೂ ನಾವು ಇದನ್ನು 1 ಗಂಟೆ ಮುಚ್ಚಿಟ್ಟು ಬಿಟ್ಬಿಡಬೇಕು. 1 ಗಂಟೆ ನಂತರ ನೋಡಿ ಈ ರೀತಿ ಆಗಿರುತ್ತೆ. ಸೊ ನಮಗೆ ಯಾವುದೇ ರೆಸಿಪಿ ಮಾಡೋದಕ್ಕೂ ಈ ರೀತಿ ಚೆನ್ನಾಗಿ ಫರ್ಮೆಂಟ್ ಆಗಿರುವಂಥ ಹಿಟ್ಟಿದ್ರೆ ತುಂಬ ಚೆನ್ನಾಗಿ ಮಾಡುವಂಥ ರೆಸಿಪಿ, ಬ್ರೆಡ್ ಆಗಲಿ, ಡೋನಟ್ ಆಗಲಿ ಅಥವಾ ಈ ಥರದ ಬೇಕ್ರಿ ತಿಂಡಿಗಳು ಮಾಡುವಂಥ ಟೈಮಲ್ಲಿ ಈ ರೀತಿ ಮಾಡ್ಕೊಳ್ಳೋದೇ ಮೊದಲನೇ ಸ್ಟೆಪ್. ಇದಾದ ನಂತರ ನಾವು ಇದಕ್ಕೆ ಫಿಲ್ಲಿಂಗ್ ರೆಡಿ ಮಾಡ್ಕೊಳ್ಳೋಣ. ಫಿಲ್ಲಿಂಗೋಸ್ಕರ ಸಣ್ಣಗೆ ತುರಿದಿಟ್ಕೊಂಡಿರೋಂಥ ಒಣ ಕೊಬ್ಬರಿ ಅಥವಾ ಡೆಸಿಕೇಟೆಡ್ ಕೋಕೋನಟ್, ಆನಂತರ ಟೂಟಿ ಫ್ರೂಟಿ, ಒಣಗಿರುವಂಥ ದ್ರಾಕ್ಷಿ, 2ರಿಂದ 3 ಟೇಬಲ್ ಸ್ಪೂನಷ್ಟು ಸಕ್ಕರೆ, ಸ್ವಲ್ಪ ಏಲಕ್ಕಿ ಪುಡಿ ಹಾಕಿದ್ದೀನಿ. ಆನಂತರ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಸ್ವಲ್ಪ ಬೆಣ್ಣೆ ಉಪಯೋಗಿಸ್ಕೊಂಡಿದ್ದೀನಿ. ಬೆಣ್ಣೆ ಬದಲಾಗಿ ನೀವು ತುಪ್ಪ ಹಾಕೋಬೋದು. ಇದ್ರ ಜೊತೆಗೆ ಇನ್ನು ನೀವು ಗೋಡಂಬಿ, ಬಾದಾಮಿ, ಚೆರ್ರಿ ಈ ಥರದನ್ನೆಲ್ಲ ಕಟ್ ಮಾಡಿ ಹಾಕಿದಾಗ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಮಧ್ಯೆ ಮಧ್ಯೆ ಡ್ರೈ ಫ್ರೂಟ್ಸ್ ಎಲ್ಲ ಸಿಗ್ತಿರುತ್ತೆ. ಸಿಂಪಲ್ಲಾಗಿ ಒಂದು ಫಿಲ್ಲಿಂಗ್ ಇಲ್ಲಿ ರೆಡಿಯಾಗಿದೆ. ಒಣ ಕೊಬ್ಬರಿ ಆದಷ್ಟು ಆ ಕಪ್ಪಗಿರುವಂಥ ಭಾಗ ತೆಗೆದು ಬರೀ ಬೆಳ್ಳಗಿರುವಂಥದ್ದನ್ನು ಉಪಯೋಗಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಅನಂತರ ಸ್ವಲ್ಪ ಕಲರ್ಫುಲ್ಲಾಗಿ ಕಾಣಿಸ್ಲಿ ಅಂತ ಅನ್ನೋದಕ್ಕೋಸ್ಕರ ಇದ್ರ ಜೊತೆಗೆ ಒಂದು ಸ್ವಲ್ಪ ರೆಡ್ ಕಲರ್ ಟೂಟಿ ಫ್ರೂಟಿ ಉಪಯೋಗಿಸ್ಕೊಂಡಿದ್ದೀನಿ, ಅಥವಾ ನೀವು ಚೆರ್ರಿ ಕೂಡ ಹಾಕ್ಕೋಬೋದು. ಸೊ ಮೇಯ್ನ್ ಫಿಲ್ಲಿಂಗ್ ದಿಲ್ ಪಸಂದ್ಗೆ ಬೇಕಾಗಿರುವಂಥ ಫಿಲ್ಲಿಂಗ್ ಇಲ್ಲಿ ರೆಡಿಯಾಗಿದೆ. ನಂತರ ನಾವು ಹಿಟ್ಟು ಕಲಸಿಟ್ಕೊಂಡಿರೋದ್ರಲ್ಲಿ ಒಂದು ದೊಡ್ಡ ಉಂಡೆ ತೊಗೊಂಡು ಸ್ವಲ್ಪ ಮಂದಕ್ಕೆ ಚಪಾತಿ ರೀತಿಯಲ್ಲಿ ಲಟ್ಸಿ ರೆಡಿ ಮಾಡ್ಕೊಳ್ಳೋಣ.
ಒಂದು ಚಪಾತಿ ಫಸ್ಟು ಲಟ್ಟಿಸ್ಕೊಂಡ ನಂತರ ಇದೇ ರೀತಿ ಮತ್ತೆ ಇನ್ನೊಂದು ಇದೇ ರೀತಿ ಏನು ಚಪಾತಿ ಲಟ್ಟಿಸಿ ರೆಡಿ ಮಾಡಿ ಇಟ್ಕೊಂಡಿರಬೇಕು. ನಾವು ಯಾವ ಟ್ರೇನಲ್ಲಿ ಬೇಕ್ ಮಾಡೋಕ್ಕೆ ಇಡ್ತಾ ಇದ್ದೀವಿ ಆ ಟ್ರೇಗೆ ಸ್ವಲ್ಪ ಬೆಣ್ಣೆ ಹಚ್ಚಿ ನಂತರ ಅದ್ರ ಒಳಗಡೆಗೆ ನಾವು ಲಟ್ಸಿಡುವಂಥ ಚಪಾತಿ ಹಾಕಿ, <laughs> ಚಪಾತಿ ಅಂತ ನಾನು ಹೇಳ್ತಾ ಇದ್ದೀನಿ, ದಿಲ್ ಪಸಂದ್ನ ಒಂದು ಲೇಯರ್ ಹಾಕಿ ಅದ್ರ ಒಳಗಡೆಗೆ ಫಿಲ್ಲಿಂಗ್ ಎಲ್ಲ ಮಾಡ್ತಾ ಹೋಗಬೇಕು. ಸೈಡಲ್ಲಿ ಒಂದು ಅರ್ಧ ಇಂಚಷ್ಟು ಗ್ಯಾಪ್ ಬಿಟ್ಟು ಮಿಕ್ಕಿದನ್ನೆಲ್ಲ ಫಿಲ್ಲಿಂಗ್ನ ಇದ್ರ ಒಳಗಡೆಗೆ ಹಾಕ್ಕೋಬೇಕು. ನಾವು ಎಷ್ಟು ಫಿಲ್ಲಿಂಗ್ ಹಾಕ್ತೀವೋ ಅಷ್ಟೇ ರುಚಿಯಾಗಿರುತ್ತೆ. ಒಂದೊಂದು ಬೈಟ್ ತಿನ್ನುವಾಗಲೂ ಕೊಬ್ಬರಿ, ಸಕ್ಕರೆ, ಡ್ರೈ ಫ್ರೂಟ್ಸ್, ಟುಟಿ ಫ್ರೂಟಿ ಇದೆಲ್ಲ ಸಿಗ್ತಿರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ಫಿಲ್ಲಿಂಗ್ ಎಲ್ಲ ಹಾಕಿದ ನಂತರ ಮತ್ತೆ ಇನ್ನೊಂದು ಲಟ್ಸಿಟ್ಕೊಂಡಿರುವಂಥ ಹಿಟ್ಟನ್ನು ಮೇಲಿಂದ ಹಾಕಿ ಸೈಡಲ್ಲಿ ಈ ರೀತಿ ಸೀಲ್ ಮಾಡ್ಕೋಬೇಕು. ಕರ್ಜಿಕಾಯಿ ಅಥವಾ ಕಡುಬು ಮಾಡುವಾಗ ಹೇಗೆ ಫೋಲ್ಡ್ ಮಾಡ್ತೀವಲ್ಲ ಆ ರೀತಿ ಸೈಡಲ್ಲಿ ಎಲ್ಲ ಕಡೆಯಿಂದನೂ ಫೋಲ್ಡ್ ಮಾಡಿ ಕವರ್ ಮಾಡಿದ್ದೀನಿ. ಎಲ್ಲೂ ಗ್ಯಾಪ್ ಇಲ್ದಲೇ ಇರೋ ರೀತಿಯಲ್ಲಿ ನೀಟಾಗಿ ಕವರ್ ಮಾಡ್ಕೊಂಡ ನಂತರ ಮೇಲ್ಗಡೆ ಲೇಯರ್ಗೆ ಕಾಯಿಸಿ ಆರಿಸಿಟ್ಟಿರುವಂಥ ಹಾಲನ್ನು ಬ್ರಷಲ್ಲಿ ಎಲ್ಲ ಕಡೆಗೂ ಈ ರೀತಿ ಅಪ್ಲೈ ಮಾಡ್ಕೋಬೇಕು. ಹಾಲು ಹಚ್ಚೋದ್ರಿಂದ ಬೇಕಾದಾಗ ಇದು ಒಂದು ಒಳ್ಳೆ ಗೋಲ್ಡನ್ ಬ್ರೌನ್ ಕಲರ್ ಕಾಣಿಸುತ್ತೆ. ಆನಂತರ ಇದರ ಮೇಲ್ಗಡೆ ಸ್ವಲ್ಪ ಗಸಗಸೆ ಸ್ಪ್ರಿಂಕಲ್ ಮಾಡ್ತಾಯಿದ್ದೀನಿ. ಎಲ್ಲ ಕಡೆಗೂ ಗಸಗಸೆ ಹಾಕಿದ ನಂತರ ನಾವು ಇದನ್ನು ಬೇಕ್ ಮಾಡೋದಕ್ಕೆ ಇಟ್ಕೊಳ್ಳೋಣ. ನಾನೀಗಾಗಲೇ ಓವನ್ನ 180 ಡಿಗ್ರಿನಲ್ಲಿ 10 ನಿಮಿಷ ಪ್ರೀ ಹೀಟ್ ಮಾಡಿ ಇಟ್ಕೊಂಡಿದ್ದೆ. ಬಿಸಿ ಮಾಡಿರೋಂಥ ಓವನಲ್ಲಿ ಈ ಪ್ಲೇಟನ್ನು ಇಟ್ಟು ಸುಮಾರು 15ರಿಂದ 20 ನಿಮಿಷ ನಾವು ಇದನ್ನು 180 ಡಿಗ್ರಿನಲ್ಲಿ ಬೇಕ್ ಮಾಡ್ಕೋಬೇಕು. ಈ ಟೈಮ್ ಒಂದೊಂದು ಮೈಕ್ರೋವೇವ್ ಮೇಲೆ ಡಿಪೆಂಡ್ ಆಗುತ್ತೆ, ನೀವು ಇನ್ ಬಿಟ್ವೀನ್ ಚೆಕ್ ಮಾಡ್ಕೋಬೋದು. ಕಲರ್ ಈ ರೀತಿ ಗೋಲ್ಡನ್ ಬ್ರೌನ್ ಬಂದಿದೆ ಅಂದರೆ ಇದಾಗಿದೆ ಅಂತ ಅರ್ಥ. ಬಿಸಿನಲ್ಲಿ ಇದು ಸ್ವಲ್ಪ ಮೇಲ್ಗಡೆ ಗಟ್ಟಿ ಇರುತ್ತೆ, ಸ್ವಲ್ಪ ಇದು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ಇದು ಬಿಸಿ ಇರುವಾಗಲೇ ಸ್ವಲ್ಪ ಮೇಲಿಂದ ಬೆಣ್ಣೆ ಹಚ್ಚೋದ್ರಿಂದ ಒಂದು ಒಳ್ಳೆ ಶೈನ್ ಕೂಡ ಇರುತ್ತೆ, ಆ ಬೆಣ್ಣೆದು ಘಮ ಕೂಡ ತುಂಬ ಚೆನ್ನಾಗಿರುತ್ತೆ. ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ನಾನು ಇದನ್ನು ಕಟ್ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಇದು ಸಾಫ್ಟಾಗೂ ಇರುತ್ತೆ. ಹಾಗೆ ಒಂದು ಕೊಬ್ಬರಿ, ಗಸಗಸೆ ಇದೆಲ್ಲ ಬೇಕಾದ್ಮೇಲೆ ಒಂದು ಒಳ್ಳೆ ಘಮನೂ ಬರ್ತಿರುತ್ತೆ, ತುಂಬ ಚೆನ್ನಾಗಿದೆ. ಸೊ ಮೇಲ್ಗಡೆ ಲೇಯರ್ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಇರುವಂಥ ಸ್ಟಫಿಂಗ್ ಸಾಫ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದೊಂದು ಬೈಟ್ ತಿನ್ನುವಾಗಲೂ ಅದೆಲ್ಲ ನಮಗೆ ಬಾಯಿಗೆ ಸಿಗ್ತಾ ಇರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಎಸ್ಪೆಷಲಿ ತುಂಬ ಇಷ್ಟ ಆಗುತ್ತೆ. ಸೊ ಬೇಕ್ರಿಯಲ್ಲಿ ಸಿಗುವಂಥ ಈ ತಿಂಡಿಯನ್ನು ನೀವು ಒಮ್ಮೆ ಟ್ರೈ ಮಾಡಿ. ನಮ್ಮ ಹಳೆ ಕಾಲದ ಒಂದು ತಿಂಡಿ ಅಂತಲೇ ಹೇಳ್ಬೋದು ದಿಲ್ ಪಸಂದ್. ರೆಸಿಪಿ ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ.